ರಕ್ಷಣೆ ಮಾಡ್ತಕ್ಕಿದ್ದಂಗೆ ಕಾಣ್ತದೆ. ಯಾಕಂದ್ರೆ ಈ ರಾಜ್ಯದಲ್ಲಿದ್ದಂಥ ಸಾಕಷ್ಟು ಯುವಕರು, 65% ಯುವಕರು ಗಾಂಜಾ ಮತ್ತು ವ್ಯಾಪಾರ ಮಾಡ್ತಕ್ಕಂಥ ಪೆಡ್ಲರ್ಗಳಿಗೆ ಒಳ್ಳೆ ಗೆಳೆಯರಾಗಿದ್ದಾರೆ. ಅವರ ಭವಿಷ್ಯ ಉದ್ಧಾರ ಆಗಲಿ ಅಂತೇಳಿ ಸಾಕಷ್ಟು ಶಿಕ್ಷಣ ಕೊಟ್ಟು ಅವರನ್ನ ದೊಡ್ಡವರನ್ನಾಗಿ ಮಾಡಿದ ನಂತರ ಈ ಪೆಡ್ಲರ್ಗಳು ಮತ್ತು ಗಾಂಜಾ ನಿಷೇಧದಲ್ಲಿ ಅವರು ತೊಡಗಿ ಆ ಮಕ್ಕಳ ಭವಿಷ್ಯ ಮಾಡಬೇಕಾಗಿದೆ ಅನ್ನುವಂಥ ವಿನಂತಿ ನಮ್ಮ ಆಗ್ರಹ ಮತ್ತು ಈ ಹೋರಾಟದಲ್ಲಿ ಉದ್ದೇಶ ಆಗಿದೆ. ಸಾಯಂಕಾಲ 4:00 ನಮ್ಮ ಸಮಯ ಕೊಟ್ಟಿದ್ದಾರೆ. ನಮ್ಮ ಮನವಿಯನ್ನ ಈ ಕಾಂಗ್ರೆಸ್ ಸರ್ಕಾರದ
14ರಲ್ಲಿ ಆದೇಶ ಮಾಡಿದಾರೆ. ಆ ಆದೇಶ ಆಗಬೇಕಾದ್ರೆ ಅದಕ್ಕೆ ಪೂರ್ವಭಾವಿಯಾಗಿ ನಮಗೆ ತಳಪಾಯ ಹಾಕೊಟ್ಟವರು ಯಡಿಯೂರಪ್ಪ ಸಾಹೇಬರು, ಮಾನ್ಯ ವಿರೋಧ ಪಕ್ಷ ನಾಯಕರಾದ.
ಸರ್ಕಾರದ ಗಮನಕ್ಕೆ ತಂದು ಯುವಕರಿದ್ದೀರಾ, ಹೋರಾಟಗಾರರಿದ್ದೀರಾ, ತಾವು ದಯಮಾಡಿ ಇವರಿಗೊಂದು ನಿನ್ನೆನೆ ಬಂದ್ವಿ ಸರ್.
ಯಾವಾಗ ಬಂದ್ರಲ್ಲ?
ನಿನ್ನೆ ಬಂದು ಇವತ್ತು ಪರ್ಮಿಷನ್ ಕೊಟ್ಟು ಸಂಜೆವರೆಗೂ ಟೈಮ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸರ್ಕಾರ ಕಣ್ಣು ತರಿಸ್ಬೇಕು ಅಂತ.
ಆಯ್ತಪ್ಪ,
ದಯವಿಟ್ಟು ಉದ್ಯೋಗ ಮಾಡಿಕೊಡಿ ಸರ್. ಮಕ್ಕಳಿಗೆ ITI ಮಾಡಿದ.
ಈಗಾಗಲೇ ನಾವು ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಮನವಿ ಪತ್ರ ಕೊಟ್ಟಿದ್ದೇವೆ. ಸರ್ಕಾರ ಕೇವಲ 12,000 ರೂಪಾಯಿ ಮಾತ್ರ ನಮಗೆ ವೇತನವನ್ನು ನೀಡುವಂಥದ್ದು. ಸರ್, ಒಮ್ಮೆ ಆಲೋಚನೆ ಮಾಡಿ.
ಸಮಾಧಾನ ಮಾಡ್ಕೊ.
ಕೊರೋನಾ ಟೈಮಲ್ಲಿ ಹರೀಶ್ ಪೂಂಜ ಅವರು ಇಲ್ಲದಿದ್ದರೆ ಇಡೀ ಅತಿಥಿ ಉಪನ್ಯಾಸ ಬೀದಿ ಬೀಳ್ತಿತ್ತು ಸರ್. ಆ ಟೈಮ್ನಲ್ಲಿ 5,98,50,000 ರೂಪಾಯಿ ರಿಲೀಸ್ ಮಾಡಿಕೊಟ್ಟದ್ದು ಹರೀಶ್ ಪೂಂಜ ಅವರು. ದಯವಿಟ್ಟು ಎಲ್ಲರೂ ಪ್ರೀತಿಪೂರ್ವಕ ಚಪ್ಪಾಳೆ ಕೊಡಿ. ಯಾಕಂತ ಹೇಳಿದ್ರೆ ಅವರ ಕೈಕಾಲು ಹಿಡಿದು ಇದೇ ವಿಧಾನಸೌಧಕ್ಕೆ ಹೋಗಿ ನಾವು ಸ್ಯಾಲ್ರಿ ರಿಲೀಸ್ ಮಾಡ್ಬೇಕಂತ ಹೇಳಿ ಎಲ್ಲ ಅತಿಥಿಯಿಂದಲೂ ಸ್ಯಾಲ್ರಿ ರಿಲೀಸ್ ಮಾಡಿಕೊಟ್ರು.
ನೀವೆಲ್ಲ ಕುತ್ಕೊಳ್ರಿ, ನೀವೆಲ್ಲ ಕುತ್ಕೊಳ್ಳಿ.
ನಮ್ ಬೇಡಿಕೆ ಇರುವುದು ಇಷ್ಟೇ ಸರ್.
ಏ ಹಿಂದಕ್ಕೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ದಯವಿಟ್ಟು ಸದನದಲ್ಲಿ ಸರ್ ಗಂಭೀರವಾಗಿ ಚರ್ಚೆ ಮಾಡಿ. ದಯವಿಟ್ಟು ನಮ್ಮ 12,000 ರೂಪಾಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕನಿಷ್ಠ 30,000 ರೂಪಾಯಿ ವೇತನವನ್ನು ಫಿಕ್ಸ್ ಮಾಡಿಸಿ ಸರ್. ಅನಂತರ ಡೆಪ್ಯುಟೇಷನ್ ಇಂದ ನಮಗೆ ಬಹಳ ಸಮಸ್ಯೆ ಆಗ್ತಿದೆ.
ಟೋಟಲ್ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ?
ರಾಜ್ಯದಲ್ಲಿ 4,600 ಮಂದಿ ಇದ್ದಾರೆ ಸರ್.
ಬಂದಿದ್ದಾರೆ. ಯಾಕಂದ್ರೆ ಈ ಸಮಾಜದ ಒಂದು ದಿಕ್ಕನ್ನು ತೋರಿಸ್ತಕ್ಕಂಥ ಏಕೈಕ BS ಯಡಿಯೂರಪ್ಪನವರು ಸುಪುತ್ರರಾಗಿರ್ತಕ್ಕಂಥ BY Vijayendra ಅಣ್ಣವರು ನಮ್ಮ ಸಮಾಜದ ಒಳನೋಟದಲ್ಲಿ ಬಹಳ ಹೊಕ್ಕು, ಈ ಸಮಾಜದ ನೋವು ಏನು ಅನ್ನೋದು ಗೊತ್ತದ. ಹಾಗಾಗಿ ಇವತ್ತ
ನೋಡಿ, ಇಲ್ಲಿ ಹಡಪದ ಅಪ್ಪಣ್ಣದ ಸಮಾಜದ ಸ್ವಾಮೀಜಿಗಳು ಎಲ್ಲ ಸಮಾಜದ ಮುಖಂಡರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಏನು ರಾಜ್ಯದಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಏನು ವಿಕಲಚೇತನರು, ಕಿವುಡ್ರು, ಅವರು ಕೂಡ ಬಂದಿದ್ರು. ಅವರ ಮನವಿಯನ್ನು ಕೂಡ ನಾನು ಸ್ವೀಕಾರ ಮಾಡಿದ್ದೇನೆ. ಅದೇ ರೀತಿ PUC ಅತಿಥಿ ಉಪನ್ಯಾಸಕರು ಬಹಳ ದಿನಗಳಿಂದ ಬೇಡಿಕೆ ಇದೆ ಮತ್ತು ಅವರಲ್ಲಿ ನೋವು ಕೂಡ ಇದೆ.
20-30 ವರ್ಷದಿಂದ ಸೇವೆ ಮಾಡ್ತಾ ಇದ್ರು ಸಹ ಇವತ್ತು ಅತಿಥಿ ಉಪನ್ಯಾಸಕರಿಗೆ ಯಾವುದೇ ಒಂದು ಭದ್ರತೆ ಇಲ್ಲ. ಮತ್ತು ಅವ್ರಿಗೂ ಸಹ ಇವತ್ತು ಕನಿಷ್ಠ 25-30 ಸಾವಿರ ನಮಗೆ ಗೌರವಧನ ಸಿಗಬೇಕು ಅನ್ನುವ ಒಂದು ಬೇಡಿಕೆ ಅವ್ರದ್ದು ಕೂಡ ಇದೆ. ಇವತ್ತು ಕೂಡು ಒಕ್ಕಲಿಗರು ಅವರು ಕೂಡ ಇವತ್ತು ಅವರ ಸಮುದಾಯಕ್ಕೆ ಇವತ್ತೇನು ನಮಗೆ ನಮ್ಮ ಬೇಡಿಕೆಗಳು ಈಡೇರ್ತಿಲ್ಲ ಅನ್ನುವ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ. ಎಲ್ಲ ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ನಾನು ನಮ್ಮ ಚಮ್ಮಗಾರ ಸಮಾಜ ಅವ್ರನ್ನೂ ಕೂಡ ಭೇಟಿ ಮಾಡಿದ್ದೇನೆ. ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದ ಧೀರಜ್ ಮುನ್ರಾಜ್ ಅವರು ಶಾಸಕರು, ಅದೇ ರೀತಿ ನಮ್ಮ ಶಾಸಕ ಮಿತ್ರ ಇರ್ತಕ್ಕಂಥ ಹರೀಶ್ ಪೂಂಜಾ ಅವರು, ಬೀದರ್ ನಮ್ಮ ಶೈಲೇಂದ್ರ ಬೆಳದಾಳೆ ಅವರು, ಎಲ್ಲ ನಮ್ಮ ಶಾಸಕರು ಮಿತ್ರರು ಬಂದಿದ್ದೇವೆ. ಅವರ ಪರವಾಗಿ ಅವರ ಧ್ವನಿಯಾಗಿ ಇವತ್ತು ಸದನದಲ್ಲಿ ಮಾತನಾಡಬೇಕು, ಮುಖ್ಯಮಂತ್ರಿಗಳು ಸಚಿವರ ಗಮನಕ್ಕೆ ತರಬೇಕು ಅಂತೇಳಿ ನಾವು ಕೂಡ ಪ್ರಯತ್ನ ಮಾಡ್ತೇವೆ.